ಪಂಚಾಂಗಂ ಗುಂಡಯ್ಯ. ಪ್ರಶ್ನೆ ಇಪ್ಪತ್ತೊಂದು, ಸಾಲೋಕ್ಯ ಪದವಿ ಎಂದರೇನು? ಇದಕ್ಕೆ ಪಂಡಿತ್ ಮಾರ್ಗಸಹಾಯಾಚಾರ್ಯರು ವಿರಾಟ್ ವಿಶ್ವಬ್ರಹ್ಮ ಲೋಕದಲ್ಲಿ ನಿವಾಸಗೈಯುವುದೇ ಸಾಲೋಕ್ಯ ಪದವಿ ಎನ್ನುತ್ತಾರೆ. ಪಂಚಾಂಗಂ ಗುಂಡಯ್ಯ. ಪ್ರಶ್ನೆ ಇಪ್ಪತ್ತೆರಡು, ಗೃಹಸ್ಥನ ವಿಧಿ ಎಂದರೇನು? ಇದಕ್ಕೆ ಪಂಡಿತ್ ಮಾರ್ಗಸಹಾಯಾಚಾರ್ಯರು ಹೀಗೆ ಉತ್ತರಿಸುತ್ತಾರೆ. ಧರ್ಮದಿಂದಾರ್ಜಿಸಿದ ದ್ರವ್ಯ ಇತ್ಯಾದಿಗಳನ್ನು ಬ್ರಹ್ಮಚಾರಿ ಮೊದಲಾದ ಸದಸ್ಯರಿಗೆ ಕೊಟ್ಟು ದೇವಾಲಯಗಳಲ್ಲಿ ಉತ್ಸವಾದಿಗಳನ್ನು ಮಾಡಿ ವೇದ ವಿಧಿ ತಪ್ಪದ ವ್ರತಾಚಾರಗಳನ್ನಾಚರಿಸಿ ಅಸತ್ಯವನ್ನು ಮರೆತು ಆಚಾರ್ಯರನ್ನು ಸಮ್ಮತಿಸಿ ಮಾತಿಗೆ ತಪ್ಪದವರನ್ನು ಸೇರಿ ಸೈರಣೆಯಿಂದ ಬದುಕುವುದೇ ವಿಧಿ ನೇಮ ಗೃಹಸ್ಥ ಧರ್ಮವಾಗುವುದು. ಪಂಚಾಂಗಂ ಗುಂಡಯ್ಯ. ಪ್ರಶ್ನೆ ಇಪ್ಪತ್ಮೂರು, ಗೃಹಸ್ಥರಿಗೆ ಪದವಿ ಏನು? ಪಂಡಿತ್ ಮಾರ್ಗಸಹಾಯಾಚಾರ್ಯರು ಸಾಮೀಪ್ಯವೆನಿಸುವ ಪದವಿ ಎನ್ನುವ ಉತ್ತರ ಕೊಡುತ್ತಾರೆ. ಪಂಚಾಂಗಂ ಗುಂಡಯ್ಯ. ಪ್ರಶ್ನೆ ಇಪ್ಪತ್ನಾಲ್ಕು, ಸಾಮೀಪ್ಯವೆಂದರೇನು? ಪಂಡಿತ್ ಮಾರ್ಗಸಹಾಯಾಚಾರ್ಯರ ಉತ್ತರ ಈ ರೀತಿ ಇದೆ. ವಿರಾಟ್ ವಿಶ್ವಬ್ರಹ್ಮನ ಒಂದು ಸಾಮೀಪ್ಯದಲ್ಲಿರುವುದು. ಪಂಚಾಂಗಂ ಗುಂಡಯ್ಯ. ಪ್ರಶ್ನೆ ಇಪ್ಪತ್ತೈದು, ವಾನಪ್ರಸ್ಥ ವಿಧಿ ಎಂದರೇನು? ಇದಕ್ಕೆ ಪಂಡಿತ್ ಮಾರ್ಗಸಹಾಯಾಚಾರ್ಯರು ಹೀಗೆ ಉತ್ತರ ಕೊಡುತ್ತಾರೆ. ಪತಿವ್ರತ್ಯವುಳ್ಳ ಧರ್ಮಪತ್ನಿಯಿಂದಾಗಲಿ ಪ್ರತ್ಯೇಕದಿಂದಾಗಲಿ ಪಂಚೇಂದ್ರಿಯಗಳಿಗೊಳಗಾಗದೆ ಸ್ವವಶನಾಗಿ ವ್ರತಾದಿ ತಪೋನಿಷ್ಠನಾಗಿ ಏಕಭುಕ್ತನಾಗಿರುವುದೇ ವಾನಪ್ರಸ್ಥನ ವಿಧಿ. ಪಂಚಾಂಗಂ ಗುಂಡಯ್ಯ. ಪ್ರಶ್ನೆ ಇಪ್ಪತ್ತಾರು, ವಾನಪ್ರಸ್ಥನ ಪದವಿ ಏನು? ಇದಕ್ಕೆ ಪಂಡಿತ್ ಮಾರ್ಗಸಹಾಯಾಚಾರ್ಯರು ಸಾರೂಪ್ಯವೆಂಬುದು ವಾನಪ್ರಸ್ಥನ ಪದವಿ ಎನ್ನುವ ಉತ್ತರ ಕೊಡುತ್ತಾರೆ. ಪಂಚಾಂಗಂ ಗುಂಡಯ್ಯ. ಪ್ರಶ್ನೆ ಇಪ್ಪತ್ತೇಳು, ಸಾರೂಪ್ಯ ಪದವಿ ಎಂದರೇನು? ಪಂಡಿತ್ ಮಾರ್ಗಸಹಾಯಾಚಾರ್ಯರ ಉತ್ತರ: ವಿರಾಟ್ ವಿಶ್ವಸ್ವರೂಪನಂತೆ ರೂಪಿಸಿರುವುದೇ ಸಾರೂಪ್ಯ ಪದವಿಯು. ಪಂಚಾಂಗಂ ಗುಂಡಯ್ಯ. ಪ್ರಶ್ನೆ ಇಪ್ಪತ್ತೆಂಟು, ಸನ್ಯಾಸ ವಿಧಿ ಎಂದರೇನು? ಪಂಡಿತ್ ಮಾರ್ಗಸಹಾಯಾಚಾರ್ಯರ ಉತ್ತರ: ಪ್ರಣವ ವಿಧಿ ಜಾರದಂತೆ ತತ್ವ ಭೇದಾಭೇದಗಳ ಕ್ರಮವನ್ನು ದುಷ್ಕರ್ಮ ಮಲತ್ರಯಗಳ ಪಾಶ ಬಂಧನಗಳನ್ನು ಕಿತ್ತೊಗೆದು ದೇಹಾಭಿಮಾನವನ್ನು ಬಿಟ್ಟು ಅಂಟಿದರೂ ಅಂಟದಂತೆ ಶುದ್ಧ ಚೈತನ್ಯ ಪದವಿಯಾದುದೇ ಸನ್ಯಾಸ ವಿಧಿ. ಪಂಚಾಂಗಂ ಗುಂಡಯ್ಯ. ಪ್ರಶ್ನೆ ಇಪ್ಪತ್ತೊಂಬತ್ತು, ವೀರರಿಗೆ ಪದವಿ ಯಾವುದು? ಸಾಯುಜ್ಯ ಪದವಿ ಎನ್ನುವುದು ಪಂಡಿತ್ ಮಾರ್ಗ ಸಹಾಯಾಚಾರ್ಯರ ಉತ್ತರ.
ಪಂಚಾಂಗಂ ಗುಂಡಯ್ಯ. ಪ್ರಶ್ನೆ ಮೂವತ್ತು. ಸಾಯುಜ್ಯ ಪದವಿ ಎಂದರೇನು? ಪಂಡಿತ್ ಮಾರ್ಗಸಹಾಯಾಚಾರ್ಯರ ಉತ್ತರ: ನಾನೂ ಅಲ್ಲ, ನೀನೂ ಅಲ್ಲ, ನಾಮರೂಪವೂ ಅಲ್ಲ, ತಾನೇ ತಾನಾಗಿರುವ ಸಾಯುಜ್ಯವು ಆ ಒಂದು ಸಾಯುಜ್ಯವಾದುದು ವಿರಾಟ್ ವಿಶ್ವಬ್ರಹ್ಮನಲ್ಲಿ ಐಕ್ಯವಾಗುವುದು. ಪಂಚಾಂಗಂ ಗುಂಡಯ್ಯ. ಪ್ರಶ್ನೆ ಮೂವತ್ತೊಂದು. ಜೀವ ಸೃಷ್ಟಿ ಸ್ತ್ರೀ ಪುರುಷ ಉತ್ಪತ್ತಿ ಭೇದವಾದುದು ಹೇಗೆ? ಪಂಡಿತ್ ಮಾರ್ಗಸಹಾಯಾಚಾರ್ಯರ ಉತ್ತರ: ಸ್ತ್ರೀ ಪುರುಷ ಉತ್ಪತ್ತಿ ಭೇದವಾದದ್ದು ಸ್ತ್ರೀ ರಜೋಮತಿ ಆದ ನಂತರದ ಐದು, ಎಂಟು, ಹತ್ತು, ಹನ್ನೆರಡು, ಹದಿನಾಲ್ಕು, ಹದಿನಾರನೇ ಈ ಲೆಕ್ಕದ ದಿನಗಳಲ್ಲಿ ಐದರ ನಂತರದ ದಿನಗಳಲ್ಲಿ ಧರಿಸಿದ ಗರ್ಭವು ಪುರುಷ ಶಿಶುವಾಗಿಯೂ, ಐದು ಮೊದಲುಗೊಂಡು ಇದು ಅಲ್ಲದೆ ಎಡನಾಡಿ ಆಡುತ್ತಿರುವಾಗ ಹೆಣ್ಣು ಶಿಶುವು, ಬಲನಾಡಿ ಆಡುತ್ತಿರುವಾಗ ಗಂಡು ಶಿಶುವು, ಸುಳಿ ಅಂತರಿಕ್ಷದಲ್ಲಿ ಸೊಕ್ಕಿದಾಗ ನಪುಂಸಕನು, ಇಲ್ಲವೇ ಶೂನ್ಯದ ಮೇಲೆ ಕಲಿತ ಕೂಡಲೇ ಎಡ ಪಕ್ಕೆಯಲ್ಲಿ ಮಲಗಿದ್ದರೆ ಪುರುಷನು, ಅಂಗಾತ ಮಲಗಿದ್ದರೆ ಅವಳಿ ಮಕ್ಕಳು, ಇಲ್ಲವೇ ಪೂಜ್ಯವೆಂದು ಮನುಸ್ಮೃತಿಯಲ್ಲಿ ಹೇಳಲಾಗಿದೆ. ಪಂಚಾಂಗಂ ಗುಂಡಯ್ಯ. ಪ್ರಶ್ನೆ ಮೂವತ್ತೆರಡು. ವಿಶ್ವಬ್ರಹ್ಮ ಒಂದು ನಿರ್ಣಯವಾದುದೇನು? ಪಂಡಿತ್ ಮಾರ್ಗಸಹಾಯಾಚಾರ್ಯರ ಉತ್ತರ: ಅಗಣಿತವಾದ ಸಮುದ್ರದಲ್ಲಿನ ಅಲೆಗಳು ನೊರೆ ತೆರೆಗಳು ಬುಗ್ಗೆಗಳಂತೆ ಬಂದುದಲ್ಲದೆ ಮರಳಿ ಸಮುದ್ರದಲ್ಲಿಯೇ ಹೇಗೆ ಕಲೆಯುತ್ತದೆಯೋ ಹಾಗೆಯೇ ಲೀನವಾಗುತ್ತಾ ಪಿಂಡಾಂಡ ಬ್ರಹ್ಮಾಂಡಗಳೆಂಬ ಸಿಕ್ಕನ್ನು ಬಿಡಿಸಿ ಮಾಯಾ ಸ್ವರೂಪವಾದ ದೇವಾತ್ಮಕೋಟಿಗಳು ಎಂದಿಗೂ ಒಂದೇ ಅಥವಾ ಎರಡೇ ಎಂದು ಅರಿತು ಅಡಗಿರುವ ಅರಿವೇ ವಿರಾಟ್ ವಿಶ್ವಬ್ರಹ್ಮ ನಿರ್ಣಯವಾದುದು. ಧನ್ಯವಾದಗಳು.